Shivashankar ಅವರು ಮಾತನಾಡಿದರು. ಮಾತನಾಡುವಾಗ ದೇವೇಗೌಡರ ಬಗ್ಗೆ ಒಬ್ಬ ರೈತ ಮಾತಾಡಿದ ವಿಡಿಯೋವನ್ನು ನಿಮಗೆ ಕೇಳಿಸಿದರು. ಅದು ಎಲ್ಲಿಯ ವಿಡಿಯೋ ಅಂದರೆ ನನ್ನ ಜಿಲ್ಲೆಯ ದೇವದುರ್ಗದ ಒಬ್ಬ ರೈತ ಮಾತನಾಡಿದ ವಿಡಿಯೋ ಅದು. ದೇವದುರ್ಗ ತಾಲೂಕ ಬರದ ಬೀಡು, ಅಲ್ಲಿ ಒಂದು ಎಕರೆ ಕೂಡ ನೀರಾವರಿ ಇರಲಿಲ್ಲ. ಹದಿನೈದು ವರ್ಷಗಳ ಹಿಂದೆ ಚಹಾ ಕುಡಿಯೋದಕ್ಕೆ ಒಂದು ಹೋಟ್ಲ್ ಇರ್ತಿದ್ದಿಲ್ಲ ಅಲ್ಲಿ. I B ಮುಂದೆ ಒಂದು ತಟ್ಟಿ ಹೋಟೆಲ್ದಾಗ ಚಹಾ ಕುಡಿತಿದ್ವಿ. ಇವತ್ತು ದೇವೇಗೌಡರು ಅದಕ್ಕೆ ನೀರಾವರಿಯನ್ನು ಕಲ್ಪಿಸಿದ ಮೇಲೆ ಆ ನೀರಾವರಿ ಹೇಗೆ ರೈತನ ಬದುಕನ್ನು ಬದಲಾವಣೆ ಮಾಡ್ತದೆ ಅನ್ನೋದಕ್ಕೆ ಆ ದೇವದುರ್ಗ ತಾಲೂಕು ಒಂದು ಉದಾಹರಣೆ. ಇವತ್ತು ಅಲ್ಲಿ ಆರ್ ಸಿ ಸಿ ಮನೆಗಳಷ್ಟೇ ಅಲ್ಲ, ಸಮೃದ್ಧಿಯ ನಾಡಾಗಿ ಬೆಳೆದು ನಿಂತಿದೆ. ಸ್ವಾಭಿಮಾನದಿಂದ ಅಲ್ಲಿಯ ರೈತರು ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ದೇವೇಗೌಡರ ಕೊಡುಗೆ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅವರು ಪ್ರಧಾನಿಯಾಗಿ ಕೊಟ್ಟ ಕೊಡುಗೆಗಳು ಬಹಳಷ್ಟಿದ್ದಾವೆ. ಪಂಜಾಬಿನ ಒಬ್ಬ ರೈತರು, ಅಲ್ಲಿಯ ರೈತರು ಒಂದು ಭತ್ತದ ತಳಿಗೆ ದೇವೇಗೌಡರ ಹೆಸರನ್ನು ಇಟ್ಟಿದ್ದಾರೆ ಅಂದರೆ ಆಲೋಚನೆ ಮಾಡಿ ನೀವು. ದೇವೇಗೌಡರ ಹೆಸರಿನ ಭತ್ತದ ತಳಿ ಪಂಜಾಬ್ನಲ್ಲಿದೆ. ಅವರ ಕೊಡುಗೆ ಎಂಥದ್ದು ನೋಡಿ. ರೈತರ ಬಗ್ಗೆ ಕಾಳಜಿ ಇರುವ ಯಾವುದಾದರೂ ಪಕ್ಷ ಈ ರಾಜ್ಯದಲ್ಲಿ ಇದ್ದರೆ ಅದು ಕೇವಲ ಜಾತ್ಯತೀತ ಜನತಾದಳ ಮಾತ್ರ. ನಮ್ಮ ಕೊಡುಗೆಗಳು, ಕುಮಾರಣ್ಣನ ಕೊಡುಗೆಗಳು, ದೇವೇಗೌಡರ ಕೊಡುಗೆಗಳು, ಇವತ್ತು ಈ ನಾಡಿನಲ್ಲಿ ನೀರಾವರಿ ಯೋಜನೆಗಳಿಗೆ ಹಣ ಬರ್ತಾ ಇದೆ ರಾಜ್ಯಕ್ಕೆ ಅಂದರೆ ದೇವೇಗೌಡರು ಪ್ರಧಾನಿಯಾದಾಗ ಎಕ್ಸಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮನ್ನು ಮಾಡುವುದರ ಮೂಲಕ ನಾಡಿನಲ್ಲಿ ನೆನೆಗುದಿಗೆ ಬಿದ್ದಿರುವ ಎಲ್ಲ ನೀರಾವರಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳೋದಕ್ಕೆ ಒಂದು ದೊಡ್ಡ ಅವಕಾಶವನ್ನು ಮಾಡಿಕೊಟ್ರು. ಅದರಿಂದ ಈವಾಗ ಇಂದಿನವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೇಂದ್ರದಿಂದ ಹದಿನಾರರಿಂದ ಹದಿನೇಳು ಸಾವಿರ ಕೋಟಿ ಹಣ ನೀರಾವರಿಗೆ ಬರ್ತದೆ. ನಾನು ಮೊದಲ ಬಾರಿಗೆ ಶಾಸಕನಾದಾಗ ಅದೇ ಹಣದಲ್ಲಿ ನಮ್ಮ ಭಾಗದ ಕಾಲುವೆಗಳಿಗೆ ರಿಪೇರಿಗೆ ನಾಲ್ಕು ನೂರರಿಂದ ಐದು ನೂರು ಕೋಟಿ ರೂಪಾಯಿಗಳನ್ನು ತಂದು ಕಾಲುವೆ ರಿಪೇರಿ ಮಾಡಿದ್ದೆ. ಇದು ದೇವೇಗೌಡರ ಕೊಡುಗೆ. ಇನ್ನು ಕುಮಾರಣ್ಣನ ಬಗ್ಗೆ ಹೇಳೋದಂದರೆ ಅದೇನಾಗ್ತದೆ ಅದೇನಾಗ್ತದೆ ಅಂದರೆ ಕುಮಾರಣ್ಣನ ಕೊಡುಗೆಗಳು, ಬಸವಣ್ಣ ಇಡೀ ಜಗತ್ತಿಗೆ ಕಾಯಕದ ಕಲ್ಪನೆಯನ್ನು ಕೊಟ್ಟ. ಕುಮಾರಣ್ಣ ಈ ದೇಶಕ್ಕೆ ಒಂದು ನೂತನ ಯೋಜನೆಗಳನ್ನು ಪರಿಚಯಿಸಿದ. ಅದರಲ್ಲಿ ಮೊದಲನೆಯದು ಗ್ರಾಮ ವಾಸ್ತವ್ಯದ ಪರಿಕಲ್ಪನೆ. ಗ್ರಾಮ ವಾಸ್ತವ್ಯ ವಿಧಾನಸಭೆಯ ಮೂರನೇ ಮಹಡಿಯಲ್ಲಿದ್ದ ಅಧಿಕಾರವನ್ನು ಹಳ್ಳಿಗೆ ತಂದು ಬಡವನ ಮನೆಯಲ್ಲಿ, ದೀನ ದಲಿತರ ಮನೆಯಲ್ಲಿ, ಹರಿಜನ ಗಿರಿಜನರ ಮನೆಯಲ್ಲಿ, ಏಡ್ಸ್ ರೋಗಿಯ ಮನೆಯಲ್ಲಿ ಮಲಗಿದ ಯಾವುದಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಣ್ಣ ಅನ್ನೋದನ್ನ ಮರಿಬಾರದು. ಅದನ್ನು ಆಸೆ ಮಾಡಿದ್ರು ಕಾಂಗ್ರೆಸ್ನವರು, ಏನು ಹರಿಜನರ ಮನೆಗೆ ಹೋಗಿಬಿಟ್ರೆ ಏನು ಉದ್ಧಾರ ಆಗಿ ಹೋಗ್ಬಿಟ್ರ, ಏನಾಯ್ತು ಅಂತ. ಅದನ್ನೇ ಮುಂದೆ ಅವರು ರಾಹುಲ್ ಗಾಂಧಿ ಮಾಡಿದ, ಆವಾಗ ಅವ್ರು ಮಾತಾಡಕ್ಕೆ ಬರಲಿಲ್ಲ. ರಾಹುಲ್ ಗಾಂಧಿ ಅವರು ಅದನ್ನು ಮಾಡಿದರು, ಗ್ರಾಮ ವಾಸ್ತವ್ಯ ಮಾಡೋದನ್ನು. ಎಷ್ಟು ಸಕ್ಸಸ್ ಆಯಿತು ಅದು ಗೊತ್ತಿಲ್ಲ. ಆದರೆ ಕುಮಾರಣ್ಣ ಅಲ್ಲಿ ಹೋದ ಮೇಲೆ ಎಂತೆಂಥ ಯೋಜನೆಗಳು ಹಳ್ಳಿಯಲ್ಲಿ ಹೋದಾಗ ಅವರಿಗೆ ಗೊತ್ತಾಯಿತು ಅಲ್ಲಿಯ ಪರಿಸ್ಥಿತಿಗಳೇನಂತ. ಅದರಿಂದ ಉದಯವಾದದ್ದು ಸುವರ್ಣ ಗ್ರಾಮೋದಯದ ಯೋಜನೆ. ಇವತ್ತು ಹಳ್ಳಿಗಳಲ್ಲಿ ಸಿ ಸಿ ರಸ್ತೆಗಳಾಗ್ತಾ ಇದ್ರೆ ಆ ಸುವರ್ಣ ಗ್ರಾಮದ ಯೋಜನೆಯನ್ನ ಮಾಡಿ ಗುಲ್ಬರ್ಗಾದಲ್ಲಿ ಅಂದಿನ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂರವ್ರನ್ನ ಕರೆಸಿ ಉದ್ಘಾಟನೆ ಮಾಡಿದರು. ಇವತ್ತು ಕೂಡ ಹಳ್ಳಿಗಳಲ್ಲಿ ಸಿ ಸಿ ರಸ್ತೆಗಳಾಗೋದಕ್ಕೆ ಅದು ಕಾರಣವಾಯಿತು. ಎಂತೆಂಥ ಯೋಜನೆಗಳು ನೋಡಿ. ನನ್ನ ಸ್ನೇಹಿತ ಮಾತನಾಡುವಾಗ ಹೇಳಿದರು, ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ. ಬರೇ ರಾಜ್ಯದ ಇತಿಹಾಸ ಅಲ್ಲ, ದೇಶದ ಇತಿಹಾಸದಲ್ಲಿ ರಾಷ್ಟ್ರೀಕೃತ bank, private bank, cooperative bank, ಎಲ್ಲ ಬ್ಯಾಂಕಿನ ರೈತರ ಸಾಲವನ್ನ ಮಾಡಿದ ಯಾವುದಾದರೂ ಒಂದು ಉದಾಹರಣೆ ಇದ್ರೆ ಅದು ಕುಮಾರಣ್ಣ ಮಾಡಿದ ಇಪ್ಪತ್ತೈದು ಸಾವಿರ ಕೋಟಿ ಸಾಲ. ನಾನು ಮಂತ್ರಿಯಾಗಿದ್ದೆ ಅವರ ಜೊತೆಯಲ್ಲಿ. ನಾವು ಭರವಸೆಯನ್ನು ಕೊಟ್ಟಿದ್ವಿ, ಪೂರ್ಣ ಪ್ರಮಾಣದ ಸರ್ಕಾರ ಬಂದರೆ ಒಂದು ಸಾರಿ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ವಿ. ಆದರೆ ದುರ್ದೈವ, ಕುಮಾರಣ್ಣ ಇದುವರೆಗೂ ಜನ ಮಾಡಿದ ಮುಖ್ಯಮಂತ್ರಿ ಆಗಲಿಲ್ಲ, ದೇವರು ಮಾಡಿದ ಮುಖ್ಯಮಂತ್ರಿ ಆತ. ಸಂಪೂರ್ಣ ಬಹುಮತದ ಸರ್ಕಾರ ಬರಲಿಲ್ಲ. ಆವಾಗ ನಾವು ಕಾಂಗ್ರೆಸ್ಸಿನ ಜೊತೆಗೆ ಕೈ ಜೋಡಿಸಿದ್ವಿ. ನಮ್ಮ ಮುಖ್ಯಮಂತ್ರಿಗಳಾಗಿದ್ದ, ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಇವಾಗ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರದ್ದೇನು, ನನ್ನ ಎಲ್ಲ ಭಾಗ್ಯಗಳೂ ಮುಂದುವರಿಬೇಕು, ಅದರಲ್ಲಿ ಒಂದು ಭಾಗ್ಯನೂ ನಿಲ್ಲಬಾರದು ಅನ್ನುವ ಕಂಡೀಷನ್ನನ್ನು ಇಟ್ಟರು. ಅವ್ರಿಗೇನೆಂದರೆ, ಈ ಕಂಡೀಷನ್ ಹಾಕಿದರೆ ಕುಮಾರಸ್ವಾಮಿ ಸಾಲ ಮನ್ನಾ ಮಾಡೋಕ್ಕಾಗೋದಿಲ್ಲ. ನಮ್ಮನ್ನೆಲ್ಲ ಕರೆದು ಚರ್ಚೆ ಆಯಿತು, ಏನು ಮಾಡಬೇಕೀಗ ಅಂತ. ನಾವು ಆಯ್ತು ಬಿಡಿ, ಈಗ ನಮಗೆ ಬಹು ಪೂರ್ಣ ಬಹುಮತದ ಸರ್ಕಾರ ಬಂದಿಲ್ಲ ಅಣ್ಣ, ಹೇಳೋಣ ಜನರಿಗೆ ಏನು ಮಾಡೋಕ್ಕಾಗುತ್ತೆ ಅಂತ. ಒಪ್ಪಬೇಕಲ್ಲ ನನ್ನ ಜನ, ಏನಾದರೂ ಮಾಡಿ ಈ ಸಾಲ ಮನ್ನಾ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದನ್ನು ನಾವು ಕಣ್ಮುಂದೆ ನೋಡಿದ್ದೀವಿ, ಎಷ್ಟು ಕಷ್ಟಪಟ್ಟು ಮಾಡಿದ ಅಂತ. ಅದಕ್ಕೆ ಹಣ ಹೊಂದಿಸಿದ. ಇವರಂಗ ಈಗೇನು ಗ್ಯಾರಂಟಿ ಕೊಟ್ಟು ಬ್ಯಾರೆದಕ್ಕೆ ದುಡ್ಡಿಲ್ಲ ಅನ್ನಲಿಲ್ಲ.
ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟು ಅವರ ಎಲ್ಲ ಭಾಗ್ಯಗಳಿಗೂ ಹಣ ಕೊಟ್ಟು ಎಲ್ಲ ಅಭಿವೃದ್ಧಿ ಕೆಲಸಕ್ಕೂ ಕೂಡ ಹಣ ಕೊಟ್ಟ. ಈಗಲೂ ಹೇಳ್ತಾನೆ ಕುಮಾರಣ್ಣ, ಕರ್ನಾಟಕ ರಾಜ್ಯ ಅತ್ಯಂತ ಶ್ರೀಮಂತವಾದ ರಾಜ್ಯ, ಹಣದ ಕೊರತೆ ಇಲ್ಲ, ಪ್ರಾಮಾಣಿಕತೆಯ ಕೈಗಳ ಕೊರತೆ ಇದೆ. ಎಲ್ಲಿಂದ ಕುಮಾರಣ್ಣ ತಂದುಕೊಟ್ಟ ಇಪ್ಪತ್ತೈದು ಸಾವಿರ ಕೋಟಿ? ಪ್ಲಗ್ ಮಾಡ್ದ, ಎಲ್ಲೆಲ್ಲಿ ಲೂಟ್ ಆಗ್ತಾ ಇತ್ತು ಅದನ್ನು ನಿಲ್ಲಿಸಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ. ಎಂತೆಂಥ ಯೋಜನೆಗಳು ರೈತರ ಪರವಾದ ಇವತ್ತಿನ ಈ ಸರ್ಕಾರಗಳು. ಇವತ್ತು ಎರಡು ವರ್ಷ ಆಯಿತು ಬಂದು ಸರ್ಕಾರ, ರೈತರ ಬಗ್ಗೆ ಏನಾದರೂ ಒಂದು ಕಿಂಚಿತ್ತು ಕೊಡುಗೆ? ಮಳೆ ಬಂದು ಬೆಳೆ ಹಾಳಾಗಿದೆ, ಗೊಬ್ಬರ ಇಲ್ಲ ಅಂತ ರೈತರು ಸಾಯ್ತಾ ಇದ್ದಾರೆ, ಈಗ ಅವರು ಮಜಾ ಮಾಡ್ತಾ ಇದ್ದಾರೆ. ಯಾರು ಯಾರು ಕೇಳಬೇಕಿದನ್ನು? ಏನಾಗಿದೆ ನಿಮಗೆ? ಇವತ್ತು ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕು ತಿಂಗಳ ಸರ್ಕಾರಿನ ಅಧಿಕಾರಿಗಳಿಗೆ ಕೊಡೋಕ್ಕೆ ಸಂಬಳಕ್ಕೆ ರೊಕ್ಕ ಇಲ್ಲ, ಖಜಾನೆ ಖಾಲಿಯಾಗಿದೆ. ಇಂಥ ಸರ್ಕಾರ ಬೇಕಾ ಅನ್ನೋದನ್ನ ನೀವು ಆಲೋಚನೆ ಮಾಡಿ. ಅವರೇನೋ ರಾಷ್ಟ್ರೀಯ ನಾಯಕರುಗಳು ನೋಡಿ, ಎಂಥ ವಿಪರೀತ. ನಿನ್ನೆ ಒಬ್ಬ ಮಂತ್ರಿ ತಲೆದಂಡಾಯ್ತು. ಎದಕ್ಕೆ ತಲೆದಂಡಾಯ್ತು? ಪ್ರಾಮಾಣಿಕವಾಗಿ ಇದ್ದದ್ದನ್ನ ಇದ್ದಂಗೆ ಹೇಳಿದ ರಾಜಣ್ಣವರು. ರಾಜಣ್ಣವರು ಇದ್ದದ್ದಿದ್ದಂಗೆ ಹೇಳಿದ್ರು ಅವರು. ಈಗ ಬಂದರು ಲೂಟ್ ಆಗೈತೆ ಅಂತ, ಏನು ಮತ ಕಳ್ಳತನ ಮಾಡಿಬಿಟ್ಟಾರೆ ಬಿ ಜೆ ಪಿಯವರು, ಮತ ಕಳ್ಳತನ ಮಾಡಿ ಗೆದ್ದಾರೆ. ಎರಡು ವರ್ಷ ಆದಮೇಲೆ ಈಗ ಗೊತ್ತಾಗೈತೆ ಆತ ಮತ ಕಳ್ಳತನ ಆಗೈತೆ ಅಂತ. ತಾವು ನೂ ನೂರ ಮೂವತ್ತ್ ಮೂರು ಸೀಟ್ ಗೆದ್ರಲ್ಲ, ಅವಾಗ ಮತ ಕಳ್ಳತನ ಆಗಿದ್ದಿಲ್ಲ, ಅವಾಗ ಸರಿ ಇತ್ತು, ಎಲ್ಲ ಸರಿ ಇತ್ತು. ಒಂದ್ಸಲ ಹೋಗ್ತಾರೆ, ಅವು ಮಿಷನ್ಗಳು ಸರಿ ಇಲ್ಲ ಅಂತ ವಾದ ಮಾಡ್ತಾರೆ. ಇವತ್ತು ಈ ಆಯೋಗನೇ ಸರಿ ಇಲ್ಲ ಅನ್ನ ಏನು ಎಲೆಕ್ಷನ್ ಕಮಿಷನ್ ಮೇಲೆ ದೂರು ಕೊಡ್ತಾರೆ. ಆದರೆ ಯಾರನ್ನು ನಂಬಬೇಕು? ಕೋರ್ಟ್ಗಳನ್ನು ನಂಬಂಗಿಲ್ಲ, ಎಲೆಕ್ಷನ್ ಕಮಿಷನ್ ನಂಬಂಗಿಲ್ಲ, ಇ ವಿ ಮಿಷನ್ಗಳನ್ನು ನಂಬಂಗಿಲ್ಲ. ಅವ್ರು ಕರೆದ್ರು, ನಿಮ್ಮ ಕೈಯಾಗಿ ಇ ವಿ ಮಿಷನ್ ಕೊಡ್ತೀವಿ, ಯಾರಾದರೂ ಇದ್ರೆ ಬಂದು ನೀವು ಮಾಡಿ ತೋರ್ಸ್ರಪ್ಪ ಬದಲಾವಣೆ, ನೀವು ಒಂದು ಓಟ್ ಹಾಕಿದ್ರೆ ಬೇರೆ ಕಡೆ ಹೋಗುತ್ತಂದ್ರೆ ಪ್ರೂವ್ ಮಾಡ್ರಿ ಅಂದ್ರೆ ಕೊಡೋಕ್ಕಾಗ್ಲಿಲ್ಲ. ಇವತ್ತು ಹೇಳಿದ್ರು, ನೀವು ನಿಮ್ಮ ಹತ್ರ ಸಾಕ್ಷಿಗಳಿದ್ದಾವೆ ಮತ ಕಳ್ಳತನಕ್ಕೆ ಅಂದ್ರೆ ನಮಗೆ ತಂದು ಕೊಡಿ, ನಾವು ನೋಡ್ತೀವಿ ಅಂದ್ರೆ ಯಾಕೆ ಅಫಿಡವಿಟ್ ಅನ್ನ ಸಹಿ ಮಾಡ್ಲಾರ್ದ ವಾಪಸ್ ಹೋದ್ರು? ಅವರಿಗೆ ನಂಬಿಕೆ ಇಲ್ಲ ಅದರ ಮೇಲೆ. ಬರೇ ಸುಳ್ಳುಗಳನ್ನ ಹೇಳ್ತಾ ಇವತ್ತು ಜನರ ಹಾದಿಯನ್ನ ತಪ್ಪಿಸ್ತಾ ಇದ್ದಾರೆ. ಅವರ ಮೇಲೆ ದೊಡ್ಡ ದೊಡ್ಡ ಆಪಾದನೆಗಳು ಬರ್ತಾ ಇದ್ದಾವೆ. ಅವರು ಒಳಗೋಗುವ ಕಾಲ ಸನ್ನಿಧ ಆಗಿದೆ. ಹೆರಾಲ್ಡ್ ಕೇಸ್ ನಡೀತಾ ಇದೆ. ಬೇರೆ ದೇಶದ ನಾಗರಿಕತ್ವ ಹೊಂದಿರೋ ಬಗ್ಗೆ ಕೋರ್ಟ್ನಲ್ಲಿ ಕೇಸುಗಳಿದಾವೆ. ಅವರೆಲ್ಲಿ ನಾನು ಒಳಗೋಗ್ತೇನೆ ಅಂತೇಳಿ ಈ ದೇಶದ ಜನರ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಇದು ಒಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಅಲ್ರಿ, ಓಟು ಕಳ್ಳತನ ಆಗ್ತಾವಂದ್ರೆ ನಿಮ್ಮ ಕೈಯಾಗ ಆರು ತಿಂಗಳ ಮೊದಲೇ ಒಂದು ಎಲೆಕ್ಷನ್ನವರು ವೋಟರ್ ಲಿಸ್ಟನ್ನು ಕೊಟ್ಟಿರ್ತಾರೆ, ನೋಡ್ಕೋಬೇಕು. ಅದನ್ನೇ ಹೇಳಿದ್ದು ನಮ್ಮ ಕೋಆಪರೇಟಿವ್ ಮಂತ್ರಿಗಳು. ಅದಕ್ಕೆ ಅವರು ತಲೆದಂಡ ಅಂತ. ಕಾಂಗ್ರೆಸ್ನಲ್ಲಿ ಯಾರು ಪ್ರಾಮಾಣಿಕವಾಗಿ ಹೇಳ್ತಾರೆ ಅವರು ತಲೆದಂಡ ಆಗ್ತದೆ. ಇದು ಕಾಂಗ್ರೆಸ್ಸಿನ ನೀತಿ, ಇದು ಕಾಂಗ್ರೆಸ್ಸಿನ ನೀತಿ. ಇಂಥ ಸರ್ಕಾರ ಬೇಕೇ ಅನ್ನೋದನ್ನು ನೀವು ಆಲೋಚನೆ ಮಾಡಿ ಇವತ್ತು. ದಯವಿಟ್ಟು ನೋಡಿ, ಈ ಸರ್ಕಾರಗಳು ಬೇಕಾ ಬೇಡ ಅನ್ನೋದಕ್ಕೆ ನೀವು ಆಲೋಚನೆ ಮಾಡಬೇಕು. ರೈತ ಪರವಾದ, ಬಡವರ ಪರವಾದ ಸರ್ಕಾರವನ್ನು ಕುಮಾರಣ್ಣ ಕೊಟ್ಟರು. ಇವತ್ತು ನಾವು ಅವರು ಈ ಭಾಗ ಏನು ನಿಮ್ಮ ಗ್ಯಾರಂಟಿಗಳು, ಏನು ಗ್ಯಾರಂಟಿನೋ ಏನೋ ಗೊತ್ತಿಲ್ಲ. ಈ ಗ್ಯಾರಂಟಿ ಈ ಕೈಲಿ ಕೊಡ್ತಾರ, ಇನ್ನೊಂದು ಕೈಲಿ ಕಸ್ಕೊಂತಾರೆ. ಎಲ್ಲದರ ಬೆಲೆ ಏರಿಕೆ ಆಗಿ ಹೋಯ್ತು. ಸ್ಟಾಂಪ್ ಡ್ಯೂಟಿ ಎಷ್ಟಿತ್ತು ರೀ ನಿಮ್ಮದು? ಸ್ಟಾಂಪ್ ಪೇಪರು ಐವತ್ತು ರೂಪಾಯಿ ಇತ್ತು, ಈಗ ಐನೂರು ರೂಪಾಯಿ ಆಗೈತೆ. ನಿಮ್ಮ ಸ್ಟ್ಯಾಂಪ್ ಡ್ಯೂಟಿ ಮೂರು ಪಟ್ಟು ಜಾಸ್ತಿ ಆಯಿತು. ನೀವೇನಾದರೂ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಹೋದರೆ ಮೂರು ಪಟ್ಟು ವ್ಯಾಲ್ಯೂ ಜಾಸ್ತಿ ಮಾಡಿದ್ದಾರೆ. ಅವರು ಪಾಪ ಬಾಟ್ಲಿ ಕುಡಿಯೋರು ದುಡ್ದು ದುಡ್ದು ಹೋಗಿ ಒಂದು ಬಾಟ್ಲಿ ಕುಡಿತಿದ್ರು, ಅವ್ರನ್ನೂ ಬಿಡವಲ್ರು. ಅದನ್ನೂ ಸಹಿತ ಅದರ ಮೇಲೆ ಸರ್ಕಾರ ನಡೀತೈತೆ. ಕುಮಾರಂ ಕುಮಾರಣ್ಣ ಇದ್ದಾಗ ಅದನ್ನು ಬಂದ್ ಮಾಡಿ ಸರ್ಕಾರ ನಡೆಸಿದ ಉದಾಹರಣೆ ಐತಿ. ಆದರೆ ಇವರು ಬಂದ್ ಮಾಡಂಗಿಲ್ಲ. ಅವ್ನು ಎಲ್ಲಿ ಬೇಕಲ್ಲೇ ಮುಂಜಾನೆ ಆರು ಗಂಟೆಗೆ ಹೋದ್ರೆ ಚಹಾ ಸಿಗೋದಿಲ್ಲ ಹಳ್ಳ್ಯಾಗ, ಬಾಟ್ಲಿ ಸಿಗ್ತಾವೆ. ಹೌದಿಲ್ಲ? ಬಾಟ್ಲಿ ಸಿಗ್ತಾವೆ. ಯಾಕೆ ಅಂತ ಅವ್ರನ್ನ ಕರೆದು ಕೇಳಿದ್ರೆ ನಮಗೆ ಟಾರ್ಗೆಟ್ ಕೊಟ್ಟಾರ್ರಿ, ನಾವು ಮಾರಬೇಕಂತಾರೆ, ಅದರ ಮೇಲೆ ಬದುಕ್ತಾರೆ ಅಂತ. ಇಂಥ ಸರ್ಕಾರಗಳ ಅವಶ್ಯಕತೆ ಇದೆಯಾ ಅನ್ನೋದನ್ನು ನೀವು ಆಲೋಚನೆ ಮಾಡಬೇಕನ್ನುವ ಮಾತನ್ನು ಹೇಳಿ ಹೆಚ್ಚು ಮಾತನಾಡದೆ, ಇಂಥ ಕಾರ್ಯಕ್ರಮಗಳನ್ನು ಕೊಡುವ ಸರ್ಕಾರಗಳು ಬರಬೇಕು, ಜನರ ಅಭಿವೃದ್ಧಿ ಆಗಬೇಕು. ಕುಮಾರಣ್ಣನ ಬಯಕೆ ಏನಿತ್ತು ಅಂದರೆ ರೈತ ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ನಿಂತು ಬದುಕಬೇಕು ಅನ್ನೋದು ಕುಮಾರಣ್ಣನ ಆಸೆ. ಆದರೆ ಈ ಸರ್ಕಾರಗಳು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಅವಕಾಶ ಕೊಡೋದಿಲ್ಲ. ನಿಮಗೊಂದು ಬಿಸ್ಕಿಟ್ ಹಾಕಿ ನಿಮ್ಮ ಓಟ್ ಹಾಕ್ಸಿಕೊಳ್ಳೋದಕ್ಕೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇಂಥ ಸರ್ಕಾರಗಳನ್ನು ತೆಗಿಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.